ನಮ್ಮಾಸ್ತಿ ವಕ್ಫಾಸ್ತಿ ಆಗಾಕತ್ತೈತಿ.
ವಕ್ಫ್ ಒಂದು ವಿಚಾರದಲ್ಲಿ ಹೋರಾಟದ ವೇದಿಕೆ ಮೇಲೆ ಉಪಸ್ಥಿತರಿರುವ ನನ್ನ ಆತ್ಮೀಯ ಸಹೋದರರು, ಯುವ ನಾಯಕರು, ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರಾಗಿರುವ ಮಾನ್ಯ ವಿಜಯೇಂದ್ರ ಅವರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ಸಹೋದರ ಸಮಾನರಾಗಿರುವ ಶಾಸಕರುಗಳಿಗೆ, ಮಾಜಿ ಸಚಿವರುಗಳಿಗೆ, ಮಾಜಿ ಶಾಸಕರುಗಳಿಗೆ ಮತ್ತು ಪಕ್ಷದ ಎಲ್ಲ ಹಿರಿಯ ನಾಯಕರುಗಳಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ನನ್ನ ಲಿಂಗಸೂರು ವಿಧಾನಸಭಾ ಕ್ಷೇತ್ರದ ಹಿರಿಯ ತಂದೆ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ಎಲ್ಲ ವಿಚಾರಗಳನ್ನ ಎಲ್ಲ ಹಿರಿಯರು ಕೂಡ ಬಹಳಷ್ಟು ವಿವರವಾಗಿ ಹೇಳಿದ್ದಾರೆ. ಇವತ್ತೇನು ಈ ವಕ್ಫ್ ಅನ್ನುವಂಥ ಒಂದು ವಿಚಾರದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇದನ್ನು ಗುರುತಿಸಿ ಪಾರ್ಲಿಮೆಂಟಲ್ಲೇ ಒಂದು ಕಾನೂನನ್ನು ತಗೊಂಡು ಬರುವುದರ ಮೂಲಕ ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಬಡ ರೈತರ, ಮಠಮಾನ್ಯಗಳ, ಇವತ್ತು ಎಲ್ಲ ಪ್ರತಿಯೊಬ್ಬರ ಆಸ್ತಿ ಪಾಸ್ತಿಗಳನ್ನ ಕಾಪಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಒಂದು ಬಿಲ್ಲನ್ನೇ ಅವರು ಪ್ರವೇಶ ಮಾಡಿದ್ರು. ಅದರ ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ರು. ಈ ಪಾರ್ಲಿಮೆಂಟ್ ಸಮಾವೇಶ ಏನ್ ನಡೀತಾ ಇದೆ, ಅದರಲ್ಲಿ ಬಹುತೇಕವಾಗಿ ಆ ಭಗವಂತನ ಕೃಪೆಯಿಂದ ಬಿಲ್ಲನ್ನ ಪಾಸ್ ಮಾಡೋದ್ರ ಮೂಲಕ ಇಡೀ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಬಡ ರೈತರ, ಮಠಮಾನ್ಯಗಳ, ಎಲ್ಲ ದೇವಾಲಯಗಳ ಭೂಮಿಯನ್ನ ಕಾಪಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾಡೋರಿದ್ದಾರೆ. ಅದೇ ಒಂದು ರೀತಿಯಲ್ಲಿ ಈ ವಿಷಯ ಗೊತ್ತಾಗಿದೆ ಸಿದ್ದರಾಮಯ್ಯನವರಿಗೆ ಮತ್ತು ಅವರು ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದಾರೆ. ಇವತ್ತು ಇಷ್ಟು ದಿನ ಸಿದ್ದರಾಮಯ್ಯನವರು ಒಂದು ಗೋಮುಖ ವ್ಯಾಘ್ರದ ರೀತಿಯಲ್ಲಿ, ಅಂದ್ರೆ ನೋಡೋದಕ್ಕೆ ತುಂಬಾ ನಾನು ಪ್ರಾಮಾಣಿಕ ಅಂತ ಹೇಳಿ ತನ್ನ ಬೆಂತನ್ನು ತಡ್ಕೊಂಡು ಇವತ್ತು ಈ ರಾಜ್ಯದ ಜನರನ್ನ ಮರಳು ಮಾಡಿ ಎರಡು ಬಾರಿ ಅಧಿಕಾರಕ್ಕೆ ಬಂದಿರುವಂತ ಸಿದ್ದರಾಮಯ್ಯ ಇವತ್ತೇನು ಮುಡಾ ಹಗರಣದಲ್ಲಿ ಸಂಪೂರ್ಣವಾಗಿ ಅವರು ಮುಳುಗೋಗಿದ್ದಾರೆ, ಇಡೀ ಕುಟುಂಬನೇ. ಮೊದಲಿಂದ ಕೂಡ ನಾನು ಹೇಳ್ತಾ ಇದ್ದೆ ಬಂಧುಗಳೇ, ಇದು ಹದಿನಾಲ್ಕು ಸೈಟ್ ಹಗರಣ ಅಲ್ಲ, ಇದು ಸಾವಿರಾರು ಕೋಟಿ ಹಗರಣ ಅಂತ ಹೇಳಿ. ನಿನ್ನೆ ಇಡಿ ಇಲಾಖೆಯವರು ಬಹಿರಂಗವಾಗಿ, ಲಿಖಿತ ಪೂರ್ವಕವಾಗಿ, ಸಾಕ್ಷಿ ಸಮೇತವಾಗಿ ಕರ್ನಾಟಕ ಲೋಕಾಯುಕ್ತಕ್ಕೆ ಮುಖ್ಯಮಂತ್ರಿಗಳ ಕುಟುಂಬ ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಇವತ್ತು ಬಿಚ್ಚಿಟ್ಟಿದ್ದಾರೆ. ಈ ಒಂದು ಹಗರಣದಿಂದ ಸಿದ್ದರಾಮಯ್ಯ ಪಾರಾಗೋ ಪ್ರಶ್ನೆನೇ ಇಲ್ಲ.
ಮೊನ್ನೆ ಯಾವುದೋ ಒಂದು ಸಮಾವೇಶದಲ್ಲಿ ಹೇಳ್ತಾ ಇದ್ರು ಅವರು, ಇಷ್ಟೆಲ್ಲ ಮುಂದುವರೆದಿರುವಂತ ಈ ನಮ್ಮ ದೇಶದಲ್ಲಿ ಇಷ್ಟೆಲ್ಲ ವಿದ್ಯಾವಂತರಾಗಿರುವಂತ ನಾವು ಈಗಲೂ ಕೂಡ ನಾವು ಕರ್ಮ ಸಿದ್ಧಾಂತವನ್ನ ನಾವು ನಂಬ್ತಾ ಇದ್ದೀವಿ ಅಂತಂದ್ರೆ ನಾವೆಂತ ಮೂರ್ಖರು ಇರ್ಬೇಕು ಅಂತ ಹೇಳಿ ಮೊನ್ನೆ ಒಂದು ಸಮಾವೇಶದಲ್ಲಿ ಹೇಳ್ತಾ ಇದ್ರು. ಸಿದ್ದರಾಮಯ್ಯನವರಿಗೆ ನಮ್ಮ ಲಿಂಗಸುಗೂರು ಈ ಸಭೆ ಮೂಲಕ ನಾನು ಹೇಳೋದು ಏನಂತಂದ್ರೆ, ಇದು ಭರತ ಭೂಮಿ, ಇದು ಕರ್ಮ ಭೂಮಿ. ನಮ್ಮ ಹಿರಿಯರೆಲ್ಲರೂ ಕೂಡ ಕರ್ಮ ಸಿದ್ಧಾಂತವನ್ನು ನಂಬಿಕೊಂಡು ಬಂದಿರುವಂತ ಈ ಪುಣ್ಯ ಭೂಮಿ. ನಾವೇನು ಒಳ್ಳೇದು ಮಾಡ್ಕೋತೀವೋ ಒಳ್ಳೇದು ನಮ್ಮ ಬೆನ್ನಿಂದೆ ಬರುತ್ತೆ, ಕೆಟ್ಟದ್ದು ಮಾಡಿದ್ರೆ ಆ ಕೆಟ್ಟ ಕರ್ಮ ನಮ್ಮ ಬೆನ್ನೆಯಿಂದ ಬಿದ್ದು ಅದು ನಮ್ಮನ್ನ ಪಾತಾಳಕ್ಕೆ ತೊಳೆಯುತ್ತೆ ಅನ್ನೋದಕ್ಕೆ ನೀವೇ ಸಾಕ್ಷಿಯಾಗಿದ್ದೀರಾ ಸಿದ್ದರಾಮಯ್ಯ ಅವರು ಇವತ್ತು ನೀವು. ಹಾಗಾಗಿ ಆ ಭ್ರಷ್ಟಾಚಾರವನ್ನ ಮರೆಮಾಚೋದಿಕ್ಕೆ ಮತ್ತೆ ಆ ಜಮೀರ್ ಅಹಮದ್ ಅನ್ನೋ ಒಬ್ಬ ಫೋರ್ ಟ್ವೆಂಟಿ ಸಚಿವನನ್ನ ಮುಂದೆ ಇಟ್ಟು, ಆ ಜಮೀರ್ ಅಹಮದ್ ಅಂತಂದ್ರೆ ಇವತ್ತು ಸಚಿವನಾಗಿ ಹೇಗ್ ಮಾಡಿದಾರೋ ಆ ಭಗವಂತನಿಗೆ ಗೊತ್ತಾಗ್ಬೇಕು. ಇವತ್ತು ಅವನೇನ್ ಅನ್ಕೊಂಡ್ಬಿಟ್ಟಿದ್ದಾನೆ ಅಂತಂದ್ರೆ, ಈ ನಮ್ಮ ತೆಲಂಗಾಣ ರಾಜ್ಯದಲ್ಲಿ ಓವೈಸಿ ಬ್ರದರ್ಸ್ ಅಂತಿದ್ದಾರೆ. ಅಂದ್ರೆ ಬರೇ ಮುಸಲ್ಮಾನರನ್ನ ಓಲೈಸ್ಕೊಳ್ಳೋದ್ರ ಮೂಲಕ ಹಿಂದೂ ವಿರೋಧಿ ನೀತಿಯನ್ನ ಅವರು ಅವಲಂಬಿಸೋದ್ರ ಮೂಲಕ ಅಲ್ಲಿ ಒಂದು ಏಳೆಂಟು ಸೀಟು ನಿರಂತರವಾಗಿ ಹೈದರಾಬಾದು ಆ ಸುತ್ತಮುತ್ತ ಅವ್ರು ಗೆಲ್ತಾ ಇರ್ತಾರೆ. ಆ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಮೀರ್ನ ಮುಂದೆ ಇಡೋದ್ರ ಮೂಲಕ ಕೇವಲ ಆ ಮುಸ್ಲಿಂ ಮತಗಳ ಓಲೈಕೆಗೋಸ್ಕರ, ಜೊತೆಗೆ ಈ ವಕ್ಫ್ ಅನ್ನುವಂಥ ಹೆಸರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ರೈತರ, ನಮ್ಮ ಮಠಮಾನ್ಯಗಳ, ದೇವಾಲಯಗಳ ಭೂಮಿಗಳನ್ನ ವಶಪಡಿಸಿಕೊಳ್ಳುವಂತ ಒಂದು ಕುತಂತ್ರವನ್ನ ಮಾಡಿ ಈ ಜಮೀರ್ ಅಹಮದ್ ಅನ್ನೋ ಫೋರ್ ಟ್ವೆಂಟಿಯನ್ನ ಏನು ಇವತ್ತು ಸಿದ್ದರಾಮಯ್ಯ ಅವರು ಮುಂದೆ ಇಟ್ಟಿದ್ದಾರೆ, ಅವನಿಗೂ ಅಂತ್ಯಕಾಲ ಬಂದಿದೆ. ಸಿದ್ದರಾಮಯ್ಯನವರು ಇವತ್ತು ಸಿದ್ದರಾಮಯ್ಯನವರಿಗೆ ಮತ್ತು ಅವ್ರ ಸರ್ಕಾರಕ್ಕೆ ಕೂಡ ಇವತ್ತೇ ಅಂತ್ಯಕಾಲ ಪ್ರಾರಂಭ ಆಗಿದೆ ಅಂತ ನಾನು ಹೇಳ್ಬೇಕಾಗುತ್ತೆ ಬಂಧುಗಳು ಇವತ್ತು. ಕಾರಣ ಏನಂದ್ರೆ, ಮೊನ್ನೆ ಉಪಚುನಾವಣೆಗಳು ನಡೀತಾ ಇತ್ತು. ಆ ಉಪಚುನಾವಣೆಗಳಲ್ಲಿ ನಾನೊಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ. ಇವತ್ತು ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಇವತ್ತು ಯಾವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂತು, ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ ಒಂದು ಒಪ್ಪಂದ ಆಗಿದೆ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅಂತೇಳಿ. ಆ ಎರಡೂವರೆ ವರ್ಷ ಇವಾಗ ಹತ್ತಿರಕ್ಕೆ ಬರ್ತಾ ಇದೆ. ಇವತ್ತು ಡಿ ಕೆ ಶಿವಕುಮಾರ್ಗೆ ಗೊತ್ತು ಸಿದ್ದರಾಮಯ್ಯ ಬಹಳ ಮೊಂಡಿ ಹಠವಾದಿ, ಅಧಿಕಾರ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಮುಡ ಹಗರಣವನ್ನ ತಾನೇ ಬಯಲಿಗೆ ತಗೊಂಡು ಬಂದು ಅವರಿಬ್ಬರು ಜಗಳದಲ್ಲಿ ಇವತ್ತು ಏನ್ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೆ ಸಿದ್ದರಾಮಯ್ಯನವರು ಸ್ವಾಭಿಮಾನಿ ಒಕ್ಕೂಟದ ಕಾರ್ಯಕ್ರಮ ಅಂತ ಅವ್ರ ಹೆಸರಿಟ್ರೆ, ಡಿ ಕೆ ಶಿವಕುಮಾರ್ ಅವರು ಜನಕಲ್ಯಾಣೋತ್ಸವ ಅನ್ನುವಂತ ಹೆಸರಿಡೋದ್ರ ಮೂಲಕ ಅವರಿಬ್ಬರ ಒಂದು ಜಗಳ ಅನ್ನೋದು ಇವತ್ತು ಬಹಿರಂಗ ಆಗಿದೆ ಬಂಧುಗಳೇ. ಜೊತೆಗೆ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಬಹಿರಂಗವಾಗಿ ಹೇಳಿದ್ರು, ನಮ್ಮ ನಡುವೆ ಒಪ್ಪಂದ ಆಗಿದೆ, ಸಮಯ ಬಂದಾಗ ಅದನ್ನ ನಾನು ಬಹಿರಂಗ ಪಡಿಸ್ತೀನಿ ಅಂತ ಹೇಳಿ. ಅದೇ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ಯಾವ ಒಪ್ಪಂದ ಆಗಿಲ್ಲ ಅಂತ ಹೇಳಿ. ಹಾಗಾಗಿ ಇವತ್ತು ಈ ಸರ್ಕಾರ ಸಂಪೂರ್ಣ ವಿನಾಶದ ಹಂಚಿಗೆ ಬಂದಿದೆ. ಆ ವಿನಾಶ ಹಂಚನ್ನ ತಪ್ಪಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಈ ವಕ್ಫ್ ಹೋರಾಟವನ್ನ ಮುಂದೆ ಇಟ್ಟು ಜನರನ್ನ ದಿಕ್ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಎಲ್ಲ ಬಂಧುಗಳಲ್ಲಿ ಒಂದೇ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏಳು ಸಾವಿರದ ಆರ್ನೂರು ಎಕರೆ ಜಮೀನನ್ನ ಇವತ್ತು ವಕ್ಫ್ ಆಸ್ತಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇವತ್ತು ನಮ್ಮ ಕುಷ್ಟಗಿ ಶಾಸಕರಾದ ದೊಡ್ಡನಗೌಡರ ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತೇನು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏಳು ಸಾವಿರದ ಆರ್ನೂರು ಎಕರೆ ಜಮೀನನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ನಾವೇನಾದ್ರೂ ಸುಮ್ಮನೆ ಕೂತ್ಕೊಂಡ್ರೆ, ಇವಾಗ ನನಗೆ ಬಸವನಗೌಡ ಬಾಗೇಪೇಟೆ ಅಣ್ಣನವರು ಹೇಳ್ತಾ ಇದ್ರು ನನಗೆ, ಅವರ ಆಸ್ತಿಯನ್ನು ಕೂಡ ಇವತ್ತು ವಕ್ಫ್ ಅಂತೇಳಿ ಘೋಷಣೆ ಮಾಡಿ ಅದನ್ನ ಅವರು ಹೋರಾಟದ ಮೂಲಕ ಸಾಧಿಸಿಕೊಳ್ಳುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಂದ್ರೆ ನಮ್ ಬಗ್ಲಾಗಿರೋರು ಭೂಮಿ ಹೋಗ್ತಾ ಇದೆ, ನನಗೆ ಇನ್ನೂ ತೊಂದರೆ ಆಗಿಲ್ಲ ಅಂತ ಹೇಳಿ ನಾವೇನಾದ್ರೂ ಸುಮ್ಮನೆ ಕುಂತ್ರೆ ನಾಳೆ ನಮ್ಮ ಭೂಮಿ ಕೂಡ ತೊಂದರೆ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಯಾವೊಬ್ಬ ರೈತನಿಗೆ ಕಷ್ಟ ಬಂದ್ರು ಕೂಡ ಇವತ್ತು ಸನ್ಮಾನ್ಯ ವಿಜಯೇಂದ್ರ ಅವರು ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ರೈತರ ಪರವಾಗಿ, ಮಠಮಾನ್ಯಗಳ ಪರವಾಗಿ, ದೇವಾಲಯಗಳ ಪರವಾಗಿ ಈ ನಮ್ಮ ರಾಜ್ಯದ ರೈತರ ಭೂಮಿಯನ್ನ ಉಳಿಸೋದಕ್ಕೋಸ್ಕರ ಇವತ್ತೇನು ಈ ಹೋರಾಟವನ್ನ ಕೈಗೊಂಡಿದ್ದಾರೆ. ಈ ಹೋರಾಟಕ್ಕೆ ತಾವು ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಬಂದು ತಾವೆಲ್ಲರೂ ಕೂಡ ಆಗಮಿಸಿ ಆಶೀರ್ವಾದ ಮಾಡಿದ್ದೀರಾ. ಬರುವಂತ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾಳೆ ಅಸೆಂಬ್ಲಿಯಲ್ಲಿ ಕೂಡ ಈ ರಾಜ್ಯ ಸರ್ಕಾರವನ್ನ, ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ನಾವು ನಿಲ್ಲಿಸಿ ಈ ರಾಜ್ಯದ ಜನರಿಗೆ ಆಗ ಆಗ್ತಾ ಇರುವಂತಹ ಒಂದು ಅನ್ಯಾಯದ ಬಗ್ಗೆ ನಾವು ವಿಜಯೇಂದ್ರ ಅವರು ನಾವೆಲ್ಲರೂ ಕೂಡ ಹೋರಾಟ ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು. ಯಾರೋ ಒಬ್ಬರಿಗೆ ಅನ್ಯಾಯ ಆಗಿದೆ ನಮಗೇನು ಅಂತ ನಾವು ಕುತ್ಕೊಳ್ಳೋದಂಗೆ ನಾವೆಲ್ಲರೂ ಕೂಡ ಸೇರಿ ಬೀದಿಗೆ ಬಂದು ಈ ಸರ್ಕಾರವನ್ನ ಬೀದಿಗೆ ಎಳ್ಕೊಂಡು ಬರುವಂತ ಒಂದು ಕೆಲಸ ಮಾಡಿ ಇವ್ರನ್ನ ಕೆಳಗಿಳಿಸೋವರೆಗೂ ಕೂಡ ನಾವ್ಯಾರು ಕೂಡ ನಿದ್ದೆ ಮಾಡಬಾರ್ದು ಅನ್ನುವಂತ ಮಾತನ್ನ ಹೇಳಿ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.